ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ ವ್ಲಾಗು. ಬೆಳಗ್ಗೆ ಎದ್ದಿದ್ದೆ ಲೇಟು. ಬೀಟ್ರೋಟ್ ಪಲ್ಯ ಚಪಾತಿ ಮಾಡೋಣ ಅಂತ ಇದು ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಣ್ಣ ಸಣ್ಣ ಸಣ್ಣದಾಗಿ ತುಂಬಾ ಲೇಟ್ ಆಗುತ್ತೆ ಕಟ್ ಮಾಡೋದು. ಆದರೆ ತುರಿಯೋದು ಇದೈತೆ ಬಾಕ್ಸು ಮಿಕ್ಸರು, ಅದರಲ್ಲಿ ಕಟ್ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೀತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಯಾರೆಲ್ಲ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರೂ ವೀಡಿಯೋ ನೋಡ್ತಾ ಇದ್ದೀರಾ ಕೆಲವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಚಪಾತಿಗೆ ಮಾಡಿ ಇದು ಒಗ್ಗರಣೆ ಹಾಕಿ ಇಕ್ಬಿಟ್ಟು ಚಪಾತಿ ಮಾಡಬೇಕು. ಇದು ಪಲ್ಯಕ್ಕೆ ಇಕ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಚಪಾತಿ ಬೀಟ್ರೋಟ್ ಪಲ್ಯ ರೆಡಿ ಆಯಿತು. ಮಕ್ಕಳೆಲ್ಲ ತಿಂದರು, ತಿಂದ್ಬಿಟ್ಟು ಟಿ ವಿ ನೋಡ್ತಾ ಇದ್ದಾರೆ. ಇನ್ನೇನು ಕೆಲಸ, ಭಾನುವಾರ ಬೆಳಗ್ಗೆ ಬೆಳಗ್ಗೆ ಚಳಿ ಬೇರೆ, ಆಟ ಆಡೋಕ್ಕೂ ಹೋಗಿಲ್ಲ.
ಟೊಮೊಟೊ ಗೊಜ್ಜೆಲ್ಲ ಟೊಮೊಟೊ ಗೊಜ್ಜೆಲಿಲ್ಲ ನೀನು ಟೊಮೊಟೊ ಗೊಜ್ಜೆ ಹೇಳಿಲ್ಲ.
ಟೊಮೆಟೊ ಗೊಜ್ಜು ಇವಳಿಗೋಸ್ಕರ ಮಾಡಿದೆ, ಚಿಕ್ಕವಳಿಗೋಸ್ಕರ ಟೊಮೆಟೊ ಗೊಜ್ಜು ಮಾಡಿದೆ. ಅವಳು ಬೀಟ್ರೋಟ್ ಪಲ್ಯ ತಿನ್ನಲ್ಲ, ಅದಕ್ಕೋಸ್ಕರ ಎರಡೆರಡು ಮಾಡಬೇಕು ನಮ್ಮ ಮನೆಯಲ್ಲಿ. ಮಧ್ಯಾಹ್ನ ಚಿಕನ್ ಹೇಳಿದ್ದಾರೆ ನಮ್ಮ ಯಜಮಾನ್ರು, ಫ್ರೆಂಡ್ ಅವ್ರಿಗೆ ಅವರು ತಂದು ಕೊಡ್ತಾರೆ. ಮಧ್ಯಾಹ್ನ ಚಿಕನ್ ಮಾಡ್ತೀನಿ, ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಟಿಫನ್ ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸಾಯಂಕಾಲ ಏಳು ಗಂಟೆ ಆಗಿದೆ ಫ್ರೆಂಡ್ಸು. ಯಾಕೋ ಬೇಜಾರು, ಚಳಿ ಚಳಿ, ಮಲ್ಕೊಂಡ್ರೆ ನಿದ್ದೆ ಬರುತ್ತೆ, ಮಲ್ಕೋಣ ಅನಿಸುತ್ತೆ. ಆದರೆ ಅಡುಗೆ ಮಾಡಲೇಬೇಕು. ಚಿಕನ್ನು ಬೇಡ ಅಂತ ಹೇಳ್ಬಿಟ್ಟೆ, ತಂದು ಕೊಡೋರು, ಆದರೆ ಬೇಡ, ಮಕ್ಕಳಿಗೆ ಇಷ್ಟ ಇಲ್ಲ ಬೇಡ ಅಂತೇಳಿದ್ರು. ಅದಕ್ಕೆ ಚಿಕನ್ ಏನು ಬೇಡ ಅಂದ್ಬಿಟ್ಟು ಮೊಟ್ಟೆ ತರಿಸ್ಕೊಂಡು ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಮಕ್ಕಳು ಇವಾಗ ಮೊಟ್ಟೆ ಹೋಗಿ ತಗೊಬಂದರು. ಅಷ್ಟೊತ್ತಿಗೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಬಿ ಈ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಕೊಂಡೆ. ಇದಕ್ಕೆ ಏನು ಮಸಾಲ ಏನೂ ರುಬ್ತಾ ಇಲ್ಲ, ಶುಂಠಿ ಬೆಳ್ಳುಳ್ಳಿ ಮಾತ್ರ ಪೇಸ್ಟ್ ಮಾಡ್ಕೊತೀನಿ. ಆಮೇಲೆ ಈರುಳ್ಳಿ ಟೊಮಟ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಒಂದು ಟೈಮ್ಗಾಗೋಷ್ಟು, ಉಳ್ಸೋದೇನು ಇಲ್ಲ, ಬೆಳಗ್ಗೆ ಸೋಮವಾರ ಅಂದ್ಬಿಟ್ಟು. ಮತ್ತು ಇದ್ರ ನೋಡಿ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಟೊಮಟ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಎಲ್ಲ ಮಸಾಲ ಹಾಕಿದ್ದೀನಿ, ಧನಿಯಾ ಪುಡಿ, ಖಾರದ ಪುಡಿ, ಸ್ವಲ್ಪ ಪೆಪ್ಪರ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಮೊಟ್ಟೆ ಫ್ರೈ ಮಾಡ್ಕೊತಾ ಇರೋದು, ಅದಕ್ಕೋಸ್ಕರ. ಇಷ್ಟು ದಿನ ಬೇಯಿಸ್ಬಿಟ್ಟು ಒಡೆದು ಕಟ್ ಮಾಡಿ ಮಾಡ್ಕೊತಾ ಇದ್ದೆ, ಇವತ್ತು ಹಂಗೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಎಲ್ಲ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಕಾಪಿರೈಟು ಎಷ್ಟು ನೀಟಾಗಿ ಹೆಂಗನ ಸೌಂಡ್ ಇಲ್ದಿರ ಟಿ ವಿ ಆಫ್ ಮಾಡಿ ಎಲ್ಲನ ಮಾ ಹೆಂಗನ ಮಾಡು, ಕಾಪಿರೈಟ್ ಬರ್ತಾನೆ ಇದೆ, ಭಯ ಆಗುತ್ತೆ. ಹೆಂಗನ ಟಿ ವಿ ಮ್ಯೂಟ್ ಮಾಡಿ ಏನು ಸೌಂಡ್ ಇಲ್ದಿರ ಮಾಡಿದ್ರೇನು ಬೇರೆ ಮ್ಯೂಸಿಕ್ ಎಲ್ಲ ಹಾಕಿ ಕೆಲವರು ಮಾಡ್ತಾರೆ. ಆದರೆ ನಂದು ಯಾವುದು ಸೌಂಡ್ ಇಲ್ದಿರ ನನ್ನದೇ ವಾಯ್ಸು, ನನ್ನದೇ ರಿಯಲ್ ವಾಯ್ಸು. ಆದ್ರೂ ಕಾಪಿರೈಟು ಎರಡು ಮೂರು ವೀಡಿಯೋಗೆ ಬಂದಿದೆ. ಒಂದು ವೀಡಿಯೋ ಅಂತೂ ಡಿಲೀಟೇ ಮಾಡಿದೆ. ಡಿಲೀಟ್ ಮಾಡಿದ್ರೂ ವ್ಯೂಸ್ ಎಲ್ಲ ಕಡಿಮೆ ಆಗುತ್ತೆ. ಅದಕ್ಕೆ ನಾನು ವಾಯ್ಸ್ ಕೊಟ್ಟಿದ್ದೆ, ಆದ್ರೂ ಅದನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟು ಇವಾಗ ವಾಯ್ಸ್ ಕೊಡ್ತಾಯಿದ್ದೀನಿ. ತುಂಬಾ ಭಯ ಆಗುತ್ತೆ, ಏನಕ್ಕೋಸ್ಕರ ಕಾಪಿರೈಟ್ ಬಂತು ಅಂತ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತೀರಾ ಲೈಕ್ ಮಾಡಿ. ಬಾಯ್ ಬಾಯ್.